ಮಾತ್ರ ದೇವ್ರು ನೋಡೋಕ್ಕೆ ಅಲ್ಟಿಮೇಟ್ ಆಗಿತ್ತು. ಫುಲ್ಲು ದೇವ್ರಿಗೆ ಮಲಗಿರೋದೇ ಫುಲ್ಲು ಚಿನ್ನದ ಮೇಲೆ ಮಲಗಿದ್ದಾರೆ. ನಿಮಗೆ ಫೋಟೋದಲ್ಲಿ ತೋರಿಸ್ಬಿಡ್ತೀನಿ ಯಾವ ದೇವ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂದ್ಬಿಟ್ಟು. ನೀವು ನೋಡ್ಕೋಬೋದು ಪೀಸಾಗಿ. ಈ ಥರ ಬಾಗಿಲು ಮಾತ್ರ ಹಿಂಗೆ ಡಿವೈಡ್ ಆಗಿದೆ, ಅಂದರೆ ಹಿಂಗೆ ಇರೋದು. ಇಲ್ಲಿ ಟೈಮಿಂಗ್ಸ್ ಬಂದ್ಬಿಟ್ಟು ಒಂದು 30 ಮಿನಿಟ್ಸಿಂದ 40 ಮಿನಿಟ್ಸ್ ಒಂದೊಂದು ದರ್ಶನ ಟೈಮಿಂಗ್ಸ್ ಇದೆ. ಅಲ್ಲಿ ಫ್ರಂಟ್ ಸೈಡ್ ಬಂದಿದ್ದೀವಿ. ಈ ಕಡೆ 7ರಿಂದ 8 ಕಡೆ ಬಾಗಿಲಿದೆ. ನಮಗೆ ಕನ್ಫ್ಯೂಸ್ ಆಗ್ಬಿಟ್ಟು ನಾವು ಅಣ್ಣ ಏನಂತ ಇಕ್ಕಿದ್ದ ಗೊತ್ತಾ ತಲೆಗೆ, ಡೈರೆಕ್ಟ್ ಕೊಚ್ಚಿ ಕರ್ಕೊಂಡು ಹೋಗ್ಬಿಡೋಣ, ಈ ಕಡೆ ಹೋಗ್ತಾ ಇರೋ ಪ್ಲೇಸ್ ಎಲ್ಲ ಅಲ್ಲಿ ಕ್ಯಾನ್ಸಲ್ ಮಾಡೋಣ ಅಂತ ಅಣ್ಣನ ಪ್ಲಾನ್. ಅವನೇ ಅಣ್ಣ. 4-5 ಕಡೆ ಸೆಕ್ಯೂರಿಟಿ ಚೆಕ್ ಮಾಡಿದ್ರು. ಹಾಲಿಂದ ಹಿಡಿದು ಬಾರಿಂದ ಹಿಡಿದು ಜ್ಯುವೆಲರಿಯಿಂದ ಹಿಡಿದು ಎಲ್ಲ ಐತೆ ಕಳವು. ಹೇಗಿದೆ ಇದರಲ್ಲಿ ಗಾಡಿ ಕಳ್ಕೊಂಡ್ಬಿಟ್ಟಿದೀವಿ. 4 ರೌಂಡ್ ಸುತ್ತಾ ಇದೀವಿ. ಕಾಲ್ಗಳು ನೋಯ್ತಾ ಇದಾವೆ, ಕಾರ್ಗಳು ಸಿಗ್ತಾ ಇಲ್ಲ. ಬಂದಿರೋದು India's second richest temple. Guys, welcome back to new vlog. So ನಾವಿವಾಗ ಬಂದಿರೋದು India's second richest temple Padmanabha temple. ನಾವಿಲ್ಲಿ ನೋಡ್ಬೋದು. ಸೊ ನಮಗೆ ಗೊತ್ತಿರಲಿಲ್ಲ ಪಂಚೆ ಇದ್ರೆ ಮಾತ್ರ ಅಲೋ ಇರುತ್ತೆ, ಪಂಚೆ ಇಲ್ಲ ಅಂದ್ರೆ ಅಲೋ ಇಲ್ಲ ಅಂದ್ಬಿಟ್ಟು. ಇವಾಗೆಲ್ಲ ಪಂಚೆ ಇಲ್ಲದೆ ಒದ್ದಾಡ್ತಾವ್ರೆ 3 ಜನ. ನೋಡ್ಬೋದು ಇಲ್ಲಿ 1 2 3 ಪಂಚೆ ಇಲ್ಲದೆ ಒದ್ದಾಡ್ತಾವ್ರೆ. ಪಂಚೆ ಇದ್ರೆ ಮಾತ್ರ ಅಲೋ ಇರೋದು. ಸೊ ನಾವುಗಳು ಬುದ್ಧಿವಂತರು ಪಂಚೆ ತಗೊಬಂದ್ವಿ. ಇವನು ಪಂಚೆನ ಶಾಲ್ ಅನ್ಕೊಂಡ್ ಮಿಸ್ ಆಗಿ ತಗೊಬಂದ್ಬಿಟ್ಟವನೆ. ಪಂಚೆ ಶಾಲ್ನ ಪಂಚೆ ಅನ್ಕೊಂಡ್ಬಿಟ್ಟು ಎತ್ಕೊಂಡ್ಬಂದ್ಬಿಟ್ಟವನೆ. ಈಗ ತಗೊಳ್ಳೋಣ ಅಂತ ಹೋಗ್ತಾ ಇದೀವಿ. ಸ್ಕಾರ್ಫ್ ಎಲ್ಲ ಅಂತಾನೆ.
ऊपर वाला नहीं चाहिए पंचे।
50 ರೂಪಾಯಿ ಹಿಡ್ಕೊಳ ಹಿಡ್ಕೊಳ ವಿಡಿಯೋ ತೆಗಿ, ಬಾರ್ಗೇನ್ ಮಾಡ್ತೀವಿ ನಾವು.
ಶಿಷ್ಯ ಐ ಸುಹಾಸ್, ನಾ ಹೇಳ್ದಲ್ಲ ದೇವಸ್ಥಾನ ಇದೆ ಅದು.
ಅದೇ ದೇವ್ರು ನಾನು ಹೋಗೋಣ ನಡ್ರ ಮತ್ತೆ ಅಲ್ಲಿ ತೋರ್ಸೋ ಮತ್ತೆ ವ್ಲಾಗಲ್ಲಿ.
ಇದು ವಿಜಯ್ ನೋಡಿಲ್ಲಿ, ನಾ ಹೇಳಿದ ದೇವಸ್ಥಾನ ಏನೇನೋ ಮಾಡ್ತಾರಲ್ಲಿ ಹಿಂಗ್ ಹೊಡೆಯೋದು ಅಲ್ಲಿ ಕೇರಳದಲ್ಲಿ.
ವ್ಲಾಗಲ್ಲಿ ತೋರ್ಸು, ವ್ಲಾಗಲ್ಲಿ ತೋರ್ಸು, ವ್ಲಾಗಲ್ಲಿ ಇಲ್ಲ, ಆ ವ್ಲಾಗಲ್ಲಿ ದೇವ್ರು ತೋರ್ಸು, ವ್ಲಾಗಲ್ಲಿ ದೇವ್ರು ತೋರ್ಸು. ಡೈರೆಕ್ಟ್ ಕೊಚ್ಚಿ ಕೊಡಿಸ್ತಿದ್ದೀರಾ ನನ್ನ ಮಕ್ಳ ನೀವು, ಇನ್ನೇ ಸುಮ್ಮನೆ ಬಂದಿದ್ದೀರಾ ಹಾಕೊಂಡು.
ವಿಜಯ್ ಇನ್ನೊಂದ್ ದೇವಸ್ಥಾನಕ್ಕೆ ಹೋಗಿದ್ದೆ, ಪ್ರಸಾದ ಏನ್ ಗೊತ್ತಲ್ಲಿ, ಹುಳ್ಳಿಕಾಳು ಟೀ ಪ್ರಸಾದ, ಟೀ ಪ್ರಸಾದ,
ಟೀನಾ
ಪ್ರಸಾದ ಅಲ್ಲಿ ಏನಂತ ಯಾಕ
ಮೂರ್ ಪಂಚೆ ಶಾರ್ಟೇಜ್ ಆಗೈತಿ ಇವಾಗ.
ಇಲ್ವಾ ಇಲ್ಲಿ?
200-300 ಅಂತಾರ.
100 ಲವ್ ದುಪ್ಪಟನೆ ಎತ್ಕ ಪಂಚ ಮಾಡ್ಕೊಬೋದು ಉಟ್ಕಲ. ಪಂಚನೆ 100 ರೂಪಾಯಿ ಇದಲ್ಲ ವೈಟ್ ದುಪ್ಪಟ ತಗೊಂಡ.
ದುಡ್ಡು ಕೊಟ್ಬಿಟ್ಟು ಟ್ರಿಪ್ಪಲ್ಲಿ ಕರೆಕ್ಟಾಗಿ ಊಟ ಸಿಗ್ತಾ ಇಲ್ಲ ಅಣ್ಣನ್ಗೆ, ಬೇಜಾರಾಗ್ತವನೆ.
ಬೇಜಾರಾಗದೇನು.
ಇವನು ಬರೀ ಫೋಟೋ ಫೋಟೋ ಅಂತ ಸಾಯ್ತಾನೆ, ನಮ್ದು ಮಾತ್ರ ತೆಗಿಯಲ್ಲ, ಒಂದು ಪವರ್ ಬ್ಯಾಂಕ್ ಕೊಡಲ್ಲ. ವಿಜಯ್, ಪದ್ಮನಾಭ Temple ಅಲ್ಲ ವಿಜಯ್? ಹಾ, ಇಲ್ಲಿ ನೋಡ್ಬೋದು ಸ್ಟ್ರೀಟ್ ಯಾವ ತರ ಇದೆ ಅಂದ್ಬಿಟ್ಟು.
ಇನ್ನೊಂದು ಅಂಗಡಿ ಬಾರ್ಗೇನ್ ಮಾಡಕ್ ಬಂದಿದೀವಿ ನಾವು ಇವಾಗ. 50 rupees dhoti, temple dhoti 50 rupees, 50 rupees, 50 rupees. ಅಯ್ಯ ಶಿನಿ, ನೀನು ಹೆಂಡ್ತಿ ನಿಂತವಳ್ಗಳು. Shini, Shini, your wife is here.
I am ready to take off this one.
Why why you want that?
ಅದು ನಮ್ಮ ಮನೆಗೆ ಬೇಕು. Keep it up.
Keep it with you, not for you. ಅದೇನೇ ಅರ್ಧ ಅರ್ಧ ಮುಡ್ಕೊಡಿ ಅಣ್ಣ. ಅಲ್ಲ ಎಲ್ಲಿ, ಅಲ್ಲೇ ಎಲ್ಲಿ ಬೇಕಲ್ಲೇ ಕೂತ್ಕೊಂಡು ಎದ್ರಳಲ್ಲಿ. ಓ ಸೈಡಿಗೆ ಹೋಗೋ. ಹಾ, ನಿಮ್ದೆಲ್ಲ ತೆಗಿಯಲ್ಲ ಕಣ, ನಿಮ್ದೇನಕ್ಕೆ?
ಫೋಟೋ ಮಾತ್ರ ಚೆನ್ನಾಗಿ ಹೊಡಿಬೇಕು. ಇವರು ನಮ್ಮ ಏನದು ಹೆಸರು ಇವ್ರದ್ದು?
ಅಮಿತ್ ಸಾಬ್.
ಅಮಿತ್ ಸ್ವಾಮಿಗಳು. ನಮಸ್ತೆ, ಹೇಗಿದ್ದೀರಿ?
ಜಾತಕ ಕೇಳಬೇಕಾಗಿತ್ತು.
ನಿಮ್ಮ ಹೆಸರು
ರಶ್ ಇಲ್ಲ ಅನ್ಕಂತೀನಿ ದೇವಸ್ಥಾನ. ರಶ್ ಐತಾ?
ಫೋನ್ ಹಂಗೆ ಇಟ್ಕೊಂಡ್ ಬಾ, ಅಲ್ಲಿ ಕಿತ್ತಿ.
ರಶ್ ಐತಾ? ಸೊ ಗೈಸ್, ಒಳಗಡೆ ದೇವಸ್ಥಾನದಲ್ಲಿ ಫೋನ್ ಅಲೋ ಇಲ್ಲ. ಸೊ ಇಲ್ಲಿ ಫೋಟೋ ಶೂಟು ಮಾಡಕ್ ಬಿಡ್ತಾ ಇಲ್ಲ ನಮಗೆ, ಆ ರೇಂಜಿಗೆ ಇದು ಮಾಡ್ತಾ ಇದೆ, ಹೆವಿ ಸ್ಟ್ರಿಕ್ಟ್ ಇದೆ. ಸೊ ನಿಮಗೆ ನಾನು ಫ್ರಂಟಿನ ಮತ್ತೆ ಬ್ಯಾಕ್ ಸೈಡು ಮೇ ಬಿ ಇದು ಎಂಟ್ರಿ ಇದೆ, ಇದು ಇಲ್ಲಿ ನೋಡ್ಕೋಬೋದು ನೀವು, ಇದು ಎಂಟ್ರಿ ಐತಿ ಇದು. ಸೊ ಇಲ್ಲಿ ಫೋನ್ ಕೊಟ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ ಒಳಗಡೆ, ಫೋನ್ ಅಲ್ಲೇ ಇಲ್ಲ. ಆಮೇಲೆ ಲಾಸ್ಟಲ್ಲಿ ಆ ಕಡೆ ಸೈಡ್ ನೋಡಿಸ್ತೀನಿ ಹೆಂಗೈತೆ ಏನು ಅಂದ್ಬಿಟ್ಟು. ಫೋನ್ ಇಡೋ ನಡಿ, ಇಲ್ಲಿ ಫೋನ್ ಕೊಟ್ಬಿಟ್ಟು ಹೋಗ್ತೀವಿ ಗೈಸ್, ಆಮೇಲೆ ಸಿಗ್ತೀವಿ. ಸೊ ಗೈಸ್, ದರ್ಶನ ಎಲ್ಲ ಮುಗೀತು. ದರ್ಶನ ಟೈಮಲ್ಲಿ ಯಾವ ರೇಂಜಿಗೆ ಸ್ಟ್ರಿಕ್ಟ್ ಇತ್ತು ಅಂದರೆ ದೇವಸ್ಥಾನ 4-5 ಕಡೆ ಸೆಕ್ಯೂರಿಟಿ ಚೆಕ್ ಮಾಡಿದ್ರು. ಯಾಕಂದರೆ ಗೊತ್ತಲ್ವಾ, ಹೆವಿ Richesttemple ಇದು. ಸೊ ಅದರಿಂದ 4-5 ಸಲ ಚೆಕ್ ಮಾಡಿದ್ರು. ನಮ್ಮ ಹುಡುಗಂದು ಕಾರ್ಕಿ ಒಂದು ಹಂಗೆ ಇಟ್ಕೊಂಡ್ ಬಂದ್ಬಿಟ್ಟಿದ್ದ, ಅದನ್ನು ವಾಪಸ್ ಕಳ್ಸಿದ್ರು. ಅಂದೇನು ಪಂಚೆ ಇಲ್ಲ ಅಂದ್ಬಿಟ್ಟು ಒಬ್ಬನ ಕಳ್ಸಿದ್ರು. ಪಂಚೆ ಹಾಕೊಂಡ್ ಬಂದು ಸ್ವಲ್ಪ ಆಗಿದ್ದು ಲೇಟ್ ಆಯ್ತು. ಇಲ್ಲಿ ಟೈಮಿಂಗ್ಸ್ ಬಂದ್ಬಿಟ್ಟು ಒಂದು 30 ಮಿನಿಟ್ಸಿಂದ 40 ಮಿನಿಟ್ಸ್ ಒಂದೊಂದು ದರ್ಶನ ಟೈಮಿಂಗ್ಸ್ ಇದೆ. ಸಂಜೆ ಬರೋರು 4:30ಯಿಂದ 6:15ವರೆಗೆ ಇರುತ್ತೆ. ನಾವು ಆ ದರ್ಶನ ಆ ಟೈಮಿಂಗಿಗೆ ಹೋದ್ವಿ. Then heavy ಇದಿರೋದ್ರಿಂದ ಫೋಟೋ ವೀಡಿಯೋಗಳು ತೆಗಿಯೋಕ್ಕಾಗಿಲ್ಲ. ಅದೇ ನಾವು ಮುಂದೆ ಹೋಗ್ತಾ ಇದೀವಿ. ಸೊ ಗೋಪುರದ ಮುಂದೆ ಹೋಗ್ಬಿಟ್ಟು ತೋರಿಸ್ತೀನಿ ದೇವಸ್ಥಾನ. ಇನ್ನ ಪೇಂಟ್ ಹೊಡಿತಿದ್ದಾರೆ ಮುಂದೆ ಮೇನ್ ಗೋಪುರಕ್ಕೆ. ಮುಂದೆ ಹೋಗ್ಬಿಟ್ಟು ತೋರಿಸ್ತೀನಿ. ಹೆವಿ ಸ್ಟ್ರಿಕ್ಟ್ ಇತ್ತು ಮಾತ್ರ ದೇವ್ರು ನೋಡೋಕ್ಕೆ ಅಲ್ಟಿಮೇಟ್ ಆಗಿತ್ತು. ಫುಲ್ಲು ದೇವ್ರಿಗೆ ಮಲಗಿರೋದೇ ಫುಲ್ಲು ಚಿನ್ನದ ಮೇಲೆ ಮಲಗಿದ್ದಾರೆ. ನಿಮಗೆ ಫೋಟೋದಲ್ಲಿ ತೋರಿಸ್ಬಿಡ್ತೀನಿ ಯಾವ ದೇವ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂದ್ಬಿಟ್ಟು. ನೀವು ನೋಡ್ಕೋಬೋದು ಪೀಸಾಗಿ.
ಇಲ್ಲ ಐತ್ ನೋಡ ಇಲ್ಲಿ,
ಈ ಥರ ಬಾಗಿಲು ಮಾತ್ರ ಹಿಂಗೆ ಡಿವೈಡ್ ಆಗಿದೆ, ಅಂದರೆ ಹಿಂಗೆ ಇರೋದು,
ಇದೇ ತರ ಬಾಗ್ಲು ಮೂರು ಮೂರು.
ಹಿಂಗೆ ಇರುತ್ತೆ ಮಚ್ಚ. 3 ಸಬ್ ಡಿವಿಷನ್ ಇರುತ್ತೆ. ಮರಿ ಅರ್ಜುನ ಸಬ್ ಡಿವಿಷನ್ ಇದೇ ತರ ಇದೆ ಗೋಪುರ. ಮುಂದೆ ಡೈರೆಕ್ಟ್ ಆಗಿ ನೋಡ್ಬೋದು. ಇದೇ ತರ ಸೇಮ್ ದರ್ಶನ ಸಿಗೋದೆ ನಮ್ಗೆ, ಇದೇ ತರ ದರ್ಶನ ಸಿಗುತ್ತೆ. ಭೀಮಾರ್ಜುನ, ಭೀಮಾರ್ಜುನ ಅಲ್ಲ, ಆನೆ, ಆನೆ ಮರಿದು ಒಂದು ಇದಿರುತ್ತಾ ಹೆಸರು ಬಾ. ಆನೆ, ಆನೆದೆ ಕಣದು ಹೆಸರು. ನಮ್ಗೆ ಓದಕ್ ಬರಲ್ಲ, ಓದ್ರಪ್ಪ ನೀವೇ.
ಕರಡಿ ಕರಡಿ.
ಏ ಸುಮ್ಮನೆ ಬರ. ಸೊ ಫ್ರಂಟ್ ವ್ಯೂ ನೋಡೋಣ, ಫ್ರಂಟ್ ವ್ಯೂ ತೋರಿಸ್ತೀನಿ ನಿಮಗೆ. ಮುಂದೆ ಹೋಗ್ತಾ ಇದ್ದೀನಿ, ನೋಡ್ಬೋದು ಯಾವ ತರ ಇದೆ ಅಂದ್ಬಿಟ್ಟು. ಅನಂತ ಪದ್ಮನಾಭ Temple. ಅದ್ರದ್ದು ಒಂದು ರೀಲ್ಸ್ ಮಾಡೋಣ. ರೀಲ್ಸ್ ಒಂದು ಮುಗಿಸ್ಕೊಂಡ್ಬಿಟ್ಟು ಡೈರೆಕ್ಟು ಫೋಟೋ ಶೂಟ್ ಆದ್ಮೇಲೆ ಇವತ್ತಿಲ್ಲಿ ಸ್ಟೇ ಆಗೋಣ ಅಂತ ಪ್ಲಾನ್ ಮಾಡಿದ್ವಿ. ಆದ್ರೆ ಬೇಡ, ಒಂದ್ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ವಾರ್ಕಳ ಹತ್ರ ಸ್ಟೇ ಆಗೋಣ ಅಂತ ನೋಡ್ತಾ ಇದ್ದೀವಿ. ಮಾಲಿಂದ ಹಿಡಿದು ಬಾರಿಂದ ಹಿಡಿದು ಜ್ಯುವೆಲರಿಯಿಂದ ಹಿಡಿದು ಎಲ್ಲ ಐತೆ ಕಳವು. ಸೊ ಗೈಸ್, ನಾವಿವಾಗ ದೇವಸ್ಥಾನದ ಮುಂದೆ ಬರ್ತಾ ಇದೀವಿ. ಕಾರ್ ಮಾಡಿಫಿಕೇಶನ್,
ತೋರ್ಸು ಗಾಡಿನ.
ಕಾರ್ ಮಾಡಿಫಿಕೇಶನ್ ಸಕ್ಕತ್ತಾಗಿದೆ. ಸೊ ಗೈಸ್, ಯಾರು ಹೇಳಿದ್ರು?
ನಾವು ಯಾರು ಅಂತ ಗ್ಯಾಪ್ನ ಇಟ್ಕೊಳ್ಳೋದಾಗುತ್ತೆ. ಅವರೆಲ್ಲ ಕಳ್ರು. ಏ ಈ ಹುಡುಗಿ ಅಲ್ಲಪ್ಪ,
ಅಲ್ಲ ಪಾಪ ಬಿಡು ಪಾಪ, ಅವ್ರಿಗೆ ಇದು ಮಾಡಲ್ಲ. ಸೊ ಗೈಸ್, ನಾವು ಬಂದಿರೋದು ಫೈನಲಿ ಫ್ರಂಟ್ ಸೈಡ್ ಬಂದಿದ್ದೀವಿ. ಈ ಕಡೆ 7ರಿಂದ 8 ಕಡೆ ಬಾಗ್ಲಿದೆ. ನಮಗೆ ಕನ್ಫ್ಯೂಸ್ ಆಗ್ಬಿಟ್ಟು ನಾವು ಬೇರೆ ಕಡೆ ಪಾರ್ಕಿಂಗ್ ಮಾಡ್ಬಿಟ್ಟು ಬೇರೆ ಕಡೆ ಬಂದ್ವಿ.
ಬಾಗ್ಲು ಅಲ್ಲಿಂದ ಕಣ.
ಬಾಗ್ಲು ತೋರಿಸ್ತೀನಿ ಬಾರೋ ಒಂದ್ ನಿಮಿಷ.
ನಮಗ್ ಗೊತ್ತಿತ್ತು, ಇವನು ಗೊತ್ತಿಲ್ಲ ಅಷ್ಟೇ.
ಅದೇ ನಮಗ್ ಗೊತ್ತಿಲ್ಲ, ಇವನು ಹೇಳ್ಕೊಡೋನು ಏನೋ ಮಾಡ್ತಾ ಇಲ್ಲ, ಬರೀ ಮಲಗ್ತಾವನೆ, ಹಿಂದೆ ಊಟ ಮಾಡ್ತಾವನೆ ಅಷ್ಟೇ, ಬೀಳ್ತಾವನ ಅಷ್ಟೇ, ಏನಿಲ್ಲ.
ನಾವು ಒಂದ್ ರೌಂಡ್ ಹಾಕ್ಬೇಕು ಅನ್ಕೊಂಡ್ ಬಂದಿದೀವಿ ದೇವಸ್ಥಾನನ.
ಐಫೋನ್ ತೆಗ್ದಾನ ಅಂದ್ರೆ ಹಳೆ ಐಫೋನ್ ಇವನ ಹತ್ರನೇ ಕೊಟ್ಟಿದ್ದೀನಿ. This is the front view ಇದೆ,
This is the
this is starting point. ಇದು ಗೈಸ್ ಫ್ರಂಟ್ ಸೈಡು ನೋಡ್ಬೋದು, ಹೆವಿ ಜನ ಅವರೇ.
ಇಲ್ಲಿ ಕೇರಳ
ಎಲ್ಲ ಕೇರಳದವರೇ ಜಾಸ್ತಿ ಇಲ್ಲಿ ಆಲ್ಮೋಸ್ಟ್.
ಎಲ್ಲ ಕೇರಳ ಎಲ್ಲ ಏನ್ ಮಸ್ತ್
ನೀರ್ ಸ್ನಾನ ಮಾಡಿ ಎಲ್ಲಿ ಇವರೆಲ್ಲ ಬಿಡಲ್ಲ ಕಣ, ಆಚೆ ಕಡೆ ಕಲ್ಯಾಣಿ ಕಣದು, ಶುದ್ಧ ನೀರು. ಏಯ್ ನಮ್ಗೆಲ್ಲ ಬಿಡಲ್ಲ ಚಪ್ಪರ್. ಸೊ ಗೈಸ್, ಏಯ್ ಹೋಗ್ಬರ ಬರ ಇಲ್ಲಿ ಬರ, ಏಯ್ ಹೋಗ್ಬರ ಬೈಲಿ, ಹೋಗ್ ಫೋಟೋ ಇಟ್ಕೊಂಬರ ಬಾ, ಕೆಲಸ ಮುಗ್ದೋಗ್ಬಿಡುತ್ತೆ. ಗೈಸ್ ವೈಬ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಮುಂದೆ ಹೋಗ್ತಾ ಇದೀವಿ. ಇದರಲ್ಲಿ ಗಾಡಿ ಕಳ್ಕೊಂಡ್ಬಿಟ್ಟಿದೀವಿ, 4 ರೌಂಡ್ ಸುತ್ತಾ ಇದೀವಿ. ಕಾಲ್ಗಳು ನೋಯ್ತಾ ಇದಾವೆ, ಕಾರ್ಗಳು ಸಿಗ್ತಾ ಇಲ್ಲ. ಕಾರ್ ಸಿಗುತ್ತೆ, ಹೋಯ್ತೀವಿ ಬರ್ತೀವಿ. ಕಾರ್ ಹುಡುಕ್ಬಿಟ್ಟು ಹೇಳ್ತೀನಿ. End of video. Padmanabha Swamy ದೇವಸ್ಥಾನ ನೋಡ್ಬಿಟ್ವಿ. ಊಟ ಮಾಡಕ್ ಬಂದಿದೀವಿ. ಮಧ್ಯಾಹ್ನ ಊಟ ತಿಂದಿಲ್ಲ, ಇವಾಗ 7 ಗಂಟೆ ಊಟ ಮಾಡ್ತಾ ಇದೀವಿ. 12 ಗಂಟೆಗೆ ಊಟ ಮಾಡ್ತೀವಿ. ಇವತ್ತಿನ ವಿಡಿಯೋ ಇವತ್ತಿಗೆ ಎಂಡು. ನೆಕ್ಸ್ಟ್ ನಾಳೆ ಕೇರಳ ವಾರ್ಕಳ. ಅಣ್ಣ ಏನಂತ ಇಕ್ಕಿದ್ದ ಗೊತ್ತಾ ತಲೆಗೆ, ಡೈರೆಕ್ಟ್ ಕೊಚ್ಚಿ ಕರ್ಕೊಂಡು ಹೋಗ್ಬಿಡೋಣ, ಈ ಕಡೆ ಹೋಗ್ತಾ ಇರೋ ಪ್ಲೇಸ್ ಎಲ್ಲ ಅಲ್ಲಿ ಕ್ಯಾನ್ಸಲ್ ಮಾಡೋಣ ಅಂತ ಅಣ್ಣನ ಪ್ಲಾನ್. ಅವನೇ ಅಣ್ಣ, ಅದ್ರ ಜೊತೆ ಸೂತ್ರಧಾರಿ ಇವನು. ಇವನೇನೋ ಬರೀ ದೇವಸ್ಥಾನ ನೋಡ್ಬೇಕು ಅಂತ ಇವನು ಅಣ್ಣಂದು ಮಗ ತೋರ್ಸಲೇ.
ಇಂಥ ನನ್ನ ಮಕ್ಕಳು 4-4 ಸಾವಿರ ಜೇಬಿಗೆ ಹಾಕೊಂಡು. ಅದು ಅಧ್ಯಕ್ಷ ಮೂವಿಲಿ ಐತೆ ನೋಡು, ತೇರಿಗೆ 300, ಜಾತ್ರೆಗೆ 300 ರೂಪಾಯಿ, ಜೇಬಿಗೆ 200 ರೂಪಾಯಿ ಅನ್ನೋ ಥರ ಅಣ್ಣಂದು. ಬರೀ ದೇವಸ್ಥಾನ ನೋಡಿದ್ರೆ ಸಾಕು ಅಂದ್ರೆ ನಮ್ಗೆ ಏನು ತೋರ್ಸೋದು ಬೇಡ ಅಂತ ಅವನು. ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗೀತು, ನಾಳೆ ಸಿಗ್ತೀನಿ.